ನಮಸ್ಕಾರ. ಇಂದು ನಾವು ಭಗವದ್ಗೀತೆಯ ಅಧ್ಯಾಯ ಒಂದರ ArjunaVishadaYoga ದ ಎಂಟನೇ ಶ್ಲೋಕವನ್ನು ನೋಡಲಿದ್ದೇವೆ. ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಸೇನೆಯ ಶ್ರೇಷ್ಠ ಯೋಧರ ಹೆಸರನ್ನು ಮುಂದುವರೆಸಿ ಉಲ್ಲೇಖಿಸುತ್ತಿದ್ದಾನೆ. ಅವನು ತನ್ನ ಮನಸ್ಸಿಗೆ ಧೈರ್ಯ ನೀಡಲು ಈ ಯೋಧರ ಶಕ್ತಿಯನ್ನು ನೆನಪಿಸಿಕೊಳ್ಳುತ್ತಿದ್ದಾನೆ. ಸಂಸ್ಕೃತದಲ್ಲಿ ಶ್ಲೋಕ ಭವನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮತಿಂಜಯಃ ಅಶ್ವತ್ಥಾಮ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಇದರ ಅರ್ಥ ಕನ್ನಡದಲ್ಲಿ ಭೀಷ್ಮ, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ವಿಕರ್ಣ ಮತ್ತು ಭೂರಿಶ್ರವ ನಮ್ಮ ಸೇನೆಯ ಮಹಾನ್ ಯೋಧರು. ಇಲ್ಲಿ ದುರ್ಯೋಧನನು ತನ್ನ ಸೇನೆಯ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ಯೋಧರ ಪಟ್ಟಿಯನ್ನು ಹೇಳುತ್ತಿದ್ದಾನೆ. ಕರ್ಣ ಯಾರು? ದಾನಶೂರ ಕರ್ಣ ಎಂದೇ ಹೆಸರಾಗಿದ್ದಾನೆ, ಅತಿ ಶಕ್ತಿಶಾಲಿಯಾಗಿದ್ದಾನೆ. ಕೃಪಾಚಾರ್ಯ ಮಹಾನ್ ಗುರು, ಯುದ್ಧ ಕಲೆಗಳಲ್ಲಿ ಪರಿಣತಿ. ಅಶ್ವತ್ಥಾಮ ದ್ರೋಣಾಚಾರ್ಯರ ಪುತ್ರ, ಅತಿ ಶೂರವಾಗಿದ್ದಾನೆ. ವಿಕರ್ಣ ದುರ್ಯೋಧನನ ತಮ್ಮ, ಧರ್ಮನಿಷ್ಠವಾಗಿದ್ದಾನೆ. ಭೂರಿಶ್ರವ ಪ್ರಸಿದ್ಧ ಕೌರವರ ಯೋಧ. ಇದೆಲ್ಲವೂ ತನ್ನ ಸೇನೆಯು ಎಷ್ಟು ಬಲಿಷ್ಠವಾಗಿದೆ ಎಂದು ದುರ್ಯೋಧನನು ವಿವರಿಸುತ್ತಿದ್ದಾನೆ. ಆದರೆ ಒಳಗೆ ಅವನಿಗೆ ಇನ್ನೂ ಆತಂಕವಿದೆ. ಪಾಂಡವರ ಬಲವನ್ನು ನೋಡಿ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುತ್ತಿದ್ದಾನೆ. ಇದರಲ್ಲಿರುವ ಪಾಠವೇನೆಂದರೆ, ನಾವು ಕಷ್ಟದ ಸಮಯದಲ್ಲಿ ನಮ್ಮ ಜೊತೆ ಇರುವ ಬೆಂಬಲ, ನಮ್ಮ ಶಕ್ತಿ, ನಮ್ಮ ತಂಡವನ್ನು ನೆನಪಿಸಿಕೊಳ್ಳಬೇಕು. ಆದರೆ ಹೊರಗೆ ಶಕ್ತಿಯನ್ನು ತೋರಿಸುತ್ತಿದ್ದರೂ ಒಳಗೆ ಮನಸ್ಸು ಅಸ್ಥಿರವಾಗಿದ್ದರೆ ಅದು ಹೊರಗೆ ಗೋಚರಿಸುತ್ತದೆ. ಆತ್ಮವಿಶ್ವಾಸ ಮತ್ತು ನಿಜವಾದ ಧೈರ್ಯ ಅಂತರಂಗದಿಂದ ಬರಬೇಕು. ಈ ಶ್ಲೋಕ ನಮ್ಮನ್ನು ಕಲಿಸುವುದು, ಜೀವನದಲ್ಲಿ ಕಷ್ಟ ಬಂದಾಗ ನಮ್ಮ ಬೆಂಬಲವನ್ನು ಗುರುತಿಸಿ ಧೈರ್ಯದಿಂದ ಮುಂದುವರಿಯಬೇಕು. ಆದರೆ ನಿಜವಾದ ಶಕ್ತಿ ಅಂತರಂಗದಿಂದ ಬರಬೇಕು. ಭಗವದ್ಗೀತೆಯ ಅಧ್ಯಾಯ ಒಂದರ ಎಂಟನೇ ಶ್ಲೋಕ. ಮುಂದಿನ ವಿಡಿಯೋದಲ್ಲಿ ಒಂಬತ್ತನೇ ಶ್ಲೋಕವನ್ನು ತಿಳಿಯೋಣ. ಧನ್ಯವಾದಗಳು.